Hi everyone. So ಎಲ್ಲರೂ KSET and U G C teachers team ಅಂತಂದು ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ. ಸೊ ಎಲ್ಲರೂ ಜಾಯಿನ್ ಆಗಿ. ಅದ್ರ ಜೊತೆಗೆ ನಾನು ಈ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆ, ನೋಡ್ರಿ, ಇವತ್ತಿನ ಕ್ಲಾಸ್ ಒಳಗಡೆ ನಾವು Higher Education ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಎಲ್ಲ ಆಪ್ಷನ್ಸ್ಗಳು ನಾನು ಡಿಸ್ಕಷನ್ ಮಾಡಂಗಿಲ್ಲ, ಯಾವ್ದು ಆನ್ಸರ್ ಇರುತ್ತೆ ತುಂಬಾ ಕ್ವಶನ್ಸ್ಗಳನ್ನ ನಾನು ಕವರ್ ಮಾಡ್ಕೊಬೇಕು. ಅದ್ರ ಜೊತೆಗೆ ನೋಡ್ರಿ, ಆ, ಒಂದ್ ಸ್ವಲ್ಪ ಕನ್ನಡ ಟ್ರಾನ್ಸ್ಲೇಷನ್ ಎಲ್ಲ ಮಿಸ್ ಆಗಿರುತ್ತೆ, ಅದ್ರ ಬಗ್ಗೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ರಿ. ಆಮೇಲೆ ಒಂಥರ ಇಂಟರಾಕ್ಟಿವ್ ಕ್ಲಾಸ್ ಇರ್ಲಿ, ಕಮೆಂಟ್ಸ್ ಗಳನ್ನ ಹಾಕ್ರಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳ್ರಿ. ಅದಾದ ನಂತರ ನೆಕ್ಸ್ಟ್ ನಿಮ್ಗೆ ಯಾವ ಟಾಪಿಕ್ ಬಗ್ಗೆ ಏನಾದ್ರು ಎಕ್ಸ್ಪ್ಲನೇಷನ್ ಬೇಕು ಅಂದ್ರೆ ಹೇಳಿ. ಸೊ ಅದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಸೊ ಒಂಥರ ಇಂಟರಾಕ್ಟಿವ್ ಇರ್ಲಿ, ನಿಮ್ಗೂ ಕೂಡ ಟೀಚರ್ಸ್ ಇದ್ರಿ, ನಿಮ್ಗೆ ಹೆಂಗ್ ಅನ್ಸುತ್ತೆ ನೋಡ್ರಿ, ಯಾವ ತರ ಕ್ಲಾಸಸ್ ಇರ್ಬೇಕು. ಸುಮ್ನೆ ನಿಮ್ ಪಾಡಿಗೆ ನೀವು ಹೇಳ್ಕೊಂತ ಹೋಗ್ಬೇಕಾ ಅಥವಾ ನಿಮ್ ಕಡೆಯಿಂದ ರೆಸ್ಪಾನ್ಸ್ ಬಂದ್ರೆ ಚೆನ್ನಾಗಿರುತ್ತ. ಎಸ್ ನೋಡ್ರಿ, ಭಾರತದಲ್ಲಿ ತೃತೀಯ ಹಂತದ ಶಿಕ್ಷಣ ಅಂತ ಕೇಳಿದಾರ, ಟರ್ಷರಿ ಲೆವೆಲ್ ಆಫ್ ಎಜುಕೇಶನ್, ತೃತೀಯ ಹಂತದ ಶಿಕ್ಷಣ. ಈಗ ಆಡಳಿತ ಮಂಡಳಿ ಯಾವುದು, ತೃತೀಯ ಹಂತದ ಶಿಕ್ಷಣವನ್ನ ಯಾವ್ದ್ ನೋಡ್ಕೊಳ್ಳುತ್ತ ಅಂತ ಕ್ವಶನ್ ನ ಕೇಳಿದಾರೆ. ಸೊ ಯಾವ್ದ್ ನೋಡ್ಕೊಳತ್ತಂದ್ರ ಯು ಜಿ ಸಿ ಅವ್ರು ನೋಡ್ಕೊಂತಾರ. ಯಾರು ನೋಡ್ಕೊಂತಾರ? ಯು ಜಿ ಸಿ ಅವರು. ನೋಡ್ರಿ, ಯು ಜಿ ಸಿ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರ, ಸೊ ನಾವು ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್, ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಅಂತಂದ್ ಹೇಳಿ. ಇದೇನ್ ಮಾಡತ್ತಂತಂದ್ ಹೇಳಿದ್ರೆ ಟರ್ಷರಿ ಲೆವೆಲ್ ಅಂತಂದ್ ಹೇಳ್ತೀವಿ. ಟರ್ಷರಿ ಲೆವೆಲ್ ಅಂತಂದ್ ಹೇಳಿದ್ರೆ ಏನ್ರಿ ಸರ? Higher Education ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? Higher Education ಅನ್ನ ಇದೇ ನೋಡ್ಕೊಳ್ಳುತ್ತ, ಉನ್ನತ ಶಿಕ್ಷಣ ಅಂತಂದ್ ಹೇಳ್ತೀವಿ. ಸೊ ಇವಾಗ ಪಾರ್ಲಿಮೆಂಟ್ ಎಲ್ಲಾ ಕಾಯ್ದೆಗಳೇನಂತಂದ್ ಹೇಳಿದ್ರೆ ಪಾರ್ಲಿಮೆಂಟ್ ಇಂದನ ಆಗ್ಬೇಕಲ್ಲ. ಪಾರ್ಲಿಮೆಂಟ್ ಒಳಗಡೆ ಲೋಕಸಭಾ ರಾಜ್ಯಸಭೆದಲ್ಲಿ ಬಿಲ್ ಪಾಸ್ ಆಗ್ಬೇಕು. ಅವಾಗ ಏನಂತಂದ್ ಹೇಳಿದ್ರೆ ಯಾವ್ದಾದ್ರು ಒಂದು ಕಾಯ್ದೆ ಆಕ್ಟ್ ಏನಂತಂದ್ ಹೇಳಿದ್ರೆ ಜಾರಿಗೆ ಬರುತ್ತೆ. ಸೇಮ್ ಅದೇ ತರ ಪಾರ್ಲಿಮೆಂಟ್ ಇಂದಾನೇ ಇದು ಕೂಡ ಏನಂತಂದ್ ಹೇಳಿದ್ರೆ ಆ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಪಾರ್ಲಿಮೆಂಟ್ ಮುಖಾಂತರ ಸ್ಥಾಪನೆ ಆದಂತಹ ಒಂದು ಸಂಸ್ಥೆ ಯು ಜಿ ಸಿ ಅಂತಂತ ಹೇಳ್ತೀವಿ. ಸೊ ಇಷ್ಟು ಪಾಯಿಂಟ್ಸ್ ಗಳನ್ನ ನೀವು ಇದ್ರಲ್ಲಿ ನೆನ್ಪಿಟ್ಕೋಬೇಕು. ಸೊ ಇದರಲ್ಲಿ ಏನೇನ್ ಬರ್ತೈತೆ, ಟೀಚಿಂಗ್ ಆಗಿರ್ಬೋದು, ಎಕ್ಸಾಮಿನೇಷನ್ ಆಗಿರ್ಬೋದು, ರಿಸರ್ಚ್ ಆಗಿರ್ಬೋದು. ಸೊ ಹಲವಾರು ಸ್ಟ್ಯಾಂಡರ್ಡ್ಸ್ ಗಳನ್ನ ಯೂಸ್ ಕೊಂಡು ಯೂಸ್ ಮಾಡ್ಕೊಂಡು ಏನಂತಂದ್ ಹೇಳಿದ್ರೆ ಇವರು ಪ್ರಾಪರ್ ಆಗಿ Higher Education ಅನ್ನ ನಿರ್ವಹಣೆ ಮಾಡ್ತಾರ. ಸೊ ಇದರಲ್ಲಿ ಸೆಂಟ್ರಲ್ ಬರ್ಬೋದು, ಆಮೇಲೆ ಸ್ಟೇಟ್ ಗೌರ್ಮೆಂಟು ಬರ್ಬೋದು. ಸೊ ಎರಡು ಏನಂತಂತ ಹೇಳಿದ್ರೆ ಕೋಆರ್ಡಿನೇಷನ್ ಮಾಡ್ಕೊಂಡು ವಿಶ್ವವಿದ್ಯಾಲಯಗಳ ನಡುವಿನ ಶೈಕ್ಷಣಿಕ ಸಮನ್ವಯತೆಯನ್ನ ಸಾಧಿಸ್ತಾರ ಇವರು. ಯಾರು? ಯು ಜಿ ಸಿ ಅವರು. ಕ್ಲಿಯರ್ ಎಲ್ರಿಗೂ? ಆಮೇಲೆ ನೆಕ್ಸ್ಟ್ ನೋಡ್ರಿ, ಎನ್ ಸಿ ಆರ್ ಟಿ ಬಂತು ಅಂತಂದ್ರೆ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ರಿ. ಇದೆಲ್ಲ ಏನಂತಂದ್ರೆ ಹೇಳಿದ್ರೆ ಸ್ಕೂಲ್ ಎಜುಕೇಶನ್ಗೆ ಆ ನಮ್ದು ಇದು ಆಗಿರ್ಬೋದು, ಪ್ರೈಮರಿ ಆಗಿರ್ಬೋದು, ಅದಾದ ನಂತರ ನೆಕ್ಸ್ಟ್ ಹೈಸ್ಕೂಲ್ ಆಗಿರ್ಬೋದು, ಅದಕ್ಕೆ ಬರುತ್ತೆ. ಅದಾದ ನಂತರ ಸಿ ಬಿ ಎಸ್ ಸಿ ಕೂಡ ಏನಂತಂದ್ ಹೇಳಿದ್ರೆ ಸೇಮ್ ಸೆಂಟ್ರಲ್ ಬೋರ್ಡ್ ಇರ್ತೈತೆ ಅಷ್ಟ, ಸ್ಕೂಲ್ ಲೆವೆಲ್ ಇದು. ಅದಾದ ನಂತರ A I C T E ಅಂತಂದ್ ಐತ್ ನೋಡ್ರಿ. ಎ I C T ಅಂತಂದ್ ಹೇಳಿದ್ರೆ All India Council for Technical Education. ಇದು ಯಾವ್ದಕ್ ಬರುತ್ತೆ ಅಂತಂದ್ ಹೇಳಿದ್ರೆ All India Council for Technical Education. Technical ಆಗಿರ್ಬೋದು, ಅದಾದ ನಂತರ ಮ್ಯಾನೇಜ್ಮೆಂಟ್ ಎಲ್ಲ ಏನಂತಂದ್ ಹೇಳಿದ್ರೆ ಎ I C T ಒಳಗಡೆ ಬರುತ್ತೆ. ಸೊ ಯಾವ್ದಾದ್ರು ವರ್ಡ್ಸ್ ಗಳು ಬಂತು ಅಂತ, ಸ್ಕೂಲ್ ಬಂತು ಅಂತಂದ್ರೆ ಇವೆರಡು, ಟೆಕ್ನಿಕಲ್ ಬಂದ್ರೆ ಇದು, ಅದಾದ ನಂತರ ಉಳ್ದದ್ದು ಏನೇ ಬಂದ್ರು ಕೂಡ ಯು ಜಿ ಸಿ ಅಂತಂದ್ ಹೇಳ್ತೀವಿ. ಸೊ ಇಷ್ಟನ್ನ ನೀವು ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದ್ ನೋಡ್ರಿ, ಯು ಜಿ ಸಿ ಅಂತ ಬಂತು ಅಂತಂದ್ ಹೇಳಿದ್ರೆ ಇದನ್ನ ನಾವು ಏನಂತ ಕರಿತೀವಿ ಅಂದ್ರ ಆಟೋನಾಮಸ್ ಬಾಡಿ ಅಂತ ಕರಿತೀವಿ. ಇನ್ನೊಂದ್ ಏನಂತ ಬರ್ತೈತೆ ಕೇಂದ್ರ ಸರ್ಕಾರದೊಳ ಅಡಿಯೊಳಗಡೆ ಏನಂತಂದ್ ಹೇಳಿದ್ರೆ ಇದೊಂದು ಆಟೋನಾಮಸ್ ಸಂಸ್ಥೆ ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸಂಸತ್ತಿನ ಕಾಯ್ದೆಯ ಮೂಲಕ ಸರ್ಕಾರವು ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗವನ್ನ ಸ್ಥಾಪಿಸಿದ ವರ್ಷ ಯಾವುದು ಅಂತಂದ್ ಹೇಳಿ ಕ್ವಶನ್ ನ ಕೇಳಿದಾರೆ. ಸೊ ನಾವ್ ಆಗ್ಲೇ ಹೇಳಿದ್ವಲ್ಲ, ಹತ್ತೊಂಬತ್ ನೂರ ಐವತ್ತಾರಲ್ಲಿ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಇದನ್ನ ಸ್ಥಾಪನೆ ಮಾಡ್ತಾರ. ಸೊ ಇದು ಯಾವ ಆಯೋಗ ಅಂದ್ರೆ ಇವಾಗ ಹೇಳ್ತೀವಲ್ಲ ಯು ಜಿ ಸಿ ಏನಂತಂದ್ ಹೇಳಿದ್ರೆ ಯಾವ್ದು ಯಾವ ಆಯೋಗದವರು ಅಥವಾ ಯಾವ ಕಮಿಷನ್ದವ್ರು ಏನಂತಂದ್ ಹೇಳಿದ್ರೆ ಕಮಿಟಿಯವರು ಇದನ್ನ ಶಿಫಾರಸ್ ಮಾಡ್ತಾರ ಅಂತಂದ್ ಕ್ವಶನ್ ಅನ್ನ ಕೇಳ್ತಾರೆ. ಯಾರಂತಂದ್ ಹೇಳಿದ್ರೆ ರಾಧಾಕೃಷ್ಣನ್ ಕಮಿಟಿ ಅಂತಂದ್ ಹೇಳಿ ನೆನ್ಪಿಟ್ಕೊಳ್ಳಿ. ರಾಧಾಕೃಷ್ಣನ್ ಕಮಿಟಿ ಹತ್ತೊಂಬತ್ತು ನಲವತ್ತೆಂಟು ನಲವತ್ತೊಂಬತ್ತರೊಳಗಡೆ ನೇಮಕ ಆಗತ್ತೆ ರಾಧಾಕೃಷ್ಣನ್ ಕಮಿಟಿ. ಅವ್ರೇನಂತಂದ್ ಹೇಳಿದ್ರೆ ಯು ಜಿ ಸಿ ಒಂದು ಸಂಸ್ಥೆಯನ್ನು ರಚನೆ ಮಾಡ್ರಿ ಅಂತಂದ್ ಹೇಳಿ ಶಿಫಾರಸ್ ಮಾಡುತ್ತ. ಆಮೇಲೆ ಇದನ್ನ ಯಾರು ಸ್ಥಾಪನೆ ಮಾಡ್ತಾರ ಅಂತಂದ್ ಹೇಳಿದ್ರೆ ಆ ಟೈಮಲ್ಲಿ ಶಿಕ್ಷಣ ಮಂತ್ರಿ ಆದಂತಹ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವ್ರ ಏನಂತಂದ್ ಹೇಳಿದ್ರೆ ಇದನ್ನ ಸ್ಥಾಪನೆ ಮಾಡ್ತಾರೆ. ಜಸ್ಟ್ ಇಷ್ಟ ನೆನ್ಪಿಟ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ಏನೈತ್ ನೋಡ್ರಿ, ತೃತೀಯ ಶಿಕ್ಷಣವು ಯಾವುದನ್ನ ಒಳಗೊಂಡೈತೆ? ಟರ್ಷರಿ ಎಜುಕೇಶನ್ ಇನ್ಕ್ಲೂಡ್ಸ್ ಏನೇನೈತಿ ಅದ್ರಲ್ಲಿ ಟರ್ಷರಿ ಎಜುಕೇಶನ್ ಅಲ್ಲಿ ಅಂತಂದ್ ಹೇಳಿ ಕ್ವಶನ್ ನ ಕೇಳಿದಾರ. ಎಸ್, ಯಾವ್ದನ್ನ ತೃತೀಯ ಶಿಕ್ಷಣ ಯಾವ್ದನ್ನೆಲ್ಲ ಒಳಗೊಂಡೈತೆ? ಸೊ ಅದ್ರಲ್ಲಿ ಯಾವ್ಯಾವ್ದನ್ನ ಒಳಗೊಂಡೈತಪ್ಪ ಅಂತಂದ್ ಹೇಳಿದ್ರ ನೋಡ್ರಿ, ಒಂದ್ ಸ್ಮಾಲ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನಿಮ್ಗ. ಇವಾಗ ಎಜುಕೇಶನ್ ಅಂತ ಬಂತು ಅಂತಂದ್ ಹೇಳಿದ್ರೆ ಶೈಕ್ಷಣಿಕ ಹಂತಗಳು ಯಾವ್ಯಾವ ಬರ್ತಾವ ಅಂತಂದ್ ಹೇಳಿದ್ರೆ ಫಸ್ಟ್ ಒನ್ ಏನಂತಂದ್ ಹೇಳಿದ್ರೆ ಪ್ರೈಮರಿ ಎಜುಕೇಶನ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸೆಕೆಂಡರಿ ಎಜುಕೇಶನ್ ಅಂತಂದ್ ಹೇಳ್ತೀವಿ. ಲಾಸ್ಟ್ ಒನ್ ಏನಂತಂದ್ ಹೇಳಿದ್ರೆ ಟರ್ಷರಿ ಎಜುಕೇಶನ್. ಈ ಟರ್ಷರಿ ಎಜುಕೇಶನ್ ಒಳಗಡೆ ಏನಂತಂದ್ ಹೇಳಿದ್ರೆ ನಾವು ಸೆಕೆಂಡರಿ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡು ನೆಕ್ಸ್ಟ್ ಏನ್ ಹೋಗ್ತೀವಲ್ಲ, ಸೊ ಅವುಗಳೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಟರ್ಷರಿ ಒಳಗಡೆ ಬರ್ತಾವ. ಯಾವ್ಯಾವ ಬರ್ತಾವು? ಈಗ ನೋಡ್ರಿ, ನಾವು ಪದವಿ ಪೂರ್ವ ಅಂತಂದ್ ಹೇಳ್ತೀವಲ್ಲ, ಅಂಡರ್ ಗ್ರಾಜುಯೇಟ್ ಪದವಿ ಪೂರ್ವ ಕಾಲೇಜುಗಳು ಅಂತಂದ್ ಹೇಳ್ತೀವಲ್ಲ, ಹೋಗಿ ತಗೊಂತೀವಿ, ಅದಾಗಿರ್ಬೋದು. ಅದಾದ ನಂತರ ಗ್ರಾಜುಯೇಟ್ ಆಗಿರ್ಬೋದು, ಪದವಿಗಳನ್ನ ತಗೊಳ್ಳೋದು. ಅದಾದ ನಂತರ ಪೋಸ್ಟ್ ಗ್ರಾಜುಯೇಟ್ ಆಗಿರ್ಬೋದು. ಅದಾದ ನಂತರ ಡಾಕ್ಟರೇಟ್. ಇವೆಲ್ಲ ಎದ್ರೊಳಗ್ ಬರ್ತಾವ ಅಂತಂದ್ ಹೇಳಿದ್ರೆ ಟರ್ಷರಿ ಒಳಗಡೆ ಬರ್ತಾವ. ಸೊ ಕ್ಲಿಯರ್, ಪ್ರೈಮರಿ ನಿಮ್ಗೆ ಗೊತ್ತೈತಿ, ಅದ ಸೆಕೆಂಡರಿ ಅಂತಂದ್ ಹೇಳಿದ್ರೆ ಹೈಸ್ಕೂಲ್ ಲೆವೆಲ್. ಇದ್ ಮುಗಿಸ್ಕೊಂಡು ನೆಕ್ಸ್ಟ್ ಟರ್ಷರಿಗೆ ಹೋಗ್ತೀವಲ್ಲ, ಸೊ ಪದವಿ ಪೂರ್ವ, ಪದವಿ, ಪೋಸ್ಟ್ ಗ್ರಾಜುಯೇಟ್, ಅದಾದ ನಂತರ ಡಾಕ್ಟರೇಟ್, ಈ ಹಂತಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಸೊ ಟರ್ಷರಿದಲ್ಲಿ ಹೊಂದೈತೆ. ಹಂಗಾದ್ರೆ ಇಲ್ಲಿ ನಮ್ ಕ್ವಶನ್ ಒಳಗಡೆ ಏನೇನ್ ಬರುತ್ತೆ ನೋಡ್ರಿ, Higher Education ಬರುತ್ತೆ. ಸೊ Higher Education ಒಳಗಡೆ ನಾನು ಆಗ್ಲೇ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಟ್ನಿ, ಅವೆಲ್ಲ ಬರ್ತಾವ. ಅದಾದ ನಂತರ ವೃತ್ತಿಪರ ಶಿಕ್ಷಣ ಮತ್ತು ತರಬೇತಿ ಅಂತಂದ್ ಹೇಳ್ತೀವಲ್ಲ, ಸಿಂಪಲ್ ಆಗಿ ನೆನ್ಪಿಟ್ಕೊಡ್ರಿ, ಸ್ಕಿಲ್ ಬೇಸ್ಡ್ ಅಂತಂದ್ ಹೇಳ್ತೀವಲ್ಲ, ಸ್ಕಿಲ್ ಬೇಸ್ಡ್. ಕೆಲವೊಂದ್ ಕಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಕಿಲ್ ಬೇಸ್ಡ್ ಕೋರ್ಸಸ್ಗಳು ಬರ್ತಾವ. ಆಮೇಲೆ ನೆಕ್ಸ್ಟ್ ಅವ್ರಿಗೆ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಡಿಗ್ರಿ ಸರ್ಟಿಫಿಕೇಟ್ಸ್ ಗಳನ್ನು ಕೊಡ್ತಾರೆ ಅವರಿಗೆ. ಸೊ ಸ್ಕಿಲ್ ಬೇಸ್ಡ್ ಕಾಲೇಜಸ್ಗಳು ಕೂಡ ಏನಂತಂದ್ ಹೇಳಿದ್ರೆ ಒಂದೊಂದ್ ಕಡೆ ತರಬೇತಿಯನ್ನ ನೀಡ್ತಾರೆ. ಇದನ್ನ ನೀವು ನೆನ್ಪಿಟ್ಕೋಬೇಕು. ಸೊ ವೃತ್ತಿಪರ ಈಗ ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ಟೆಕ್ನಿಕಲ್ ಪ್ರೊಫೆಷನಲ್ ಕೋರ್ಸಸ್ ಆಗಿರ್ಬೋದು, ಅದಾದ ನಂತರ ಟೆಕ್ನಿಕಲ್ ಡಿಪ್ಲೊಮಾ ಕಾಲೇಜ್ಗಳು ಬರ್ತಾವಲ್ಲ, ಡಿಪ್ಲೊಮಾ ಕಾಲೇಜ್ಗಳೆಲ್ಲ ಏನಂತಂದ್ ಹೇಳಿದ್ರೆ ಸ್ಕಿಲ್ ಬೇಸ್ಡ್ ಒಳಗಡೆ ಬರ್ತಾವ. ಸೊ ಇವೆಲ್ಲ ಏನಂತಂದ್ ಹೇಳಿದ್ರೆ ಇವೆರಡು ಟರ್ಷರಿ ಒಳಗಡೆ ಬರ್ತಾವ. ಅಂದ್ರೆ ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗಿ ಬಿ ಮತ್ತು ಸಿ ಎರಡು ಸರಿ ಆಗ್ತೈತಿ. ಪ್ರೈಮರಿ ಅಂತಂದ್ ಹೇಳಿದ್ರೆ ಪ್ರೈಮರಿ ಸ್ಕೂಲು, ಮಾಧ್ಯಮಿಕ ಅಂತಂದ್ ಹೇಳಿದ್ರೆ ಹೈಸ್ಕೂಲು, ಇವೆರಡು ಇವು ಬರಂಗಿಲ್ಲ ಇದು ಅಷ್ಟೇ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನೈತಿ, ಕೆಳಗಿನವುಗಳಲ್ಲಿ ಯಾವುದು ಉನ್ನತ ಶಿಕ್ಷಣದ ನಿಯಂತ್ರಕವಾಗೈತಿ ಅಂತಂದ್ ಹೇಳಿ ನಾವು ಆಲ್ರೆಡಿ ನೋಡಿದೀವಿ. ಯು ಜಿ ಸಿದು ಕಂಟ್ರೋಲ್ ಯಾವ್ದು ಮಾಡುತ್ತೆ, ಯು ಜಿ ಸಿ ಅನ್ನ ಸಾರಿ ಟರ್ಷರಿ ಎಜುಕೇಶನ್ ಅನ್ನ ಕಂಟ್ರೋಲ್ ಮಾಡುವಂತದ್ದು ಯಾವ್ದು, ಯು ಜಿ ಸಿ ಅಂತಂದ್ ಹೇಳಿ. ಜಸ್ಟ್ ಒಂದ್ ಸ್ವಲ್ಪ ಏನಂತಂದ್ ಹೇಳಿ ರಿಪೀಟ್ ತಗೊಂತಾ ಇದೀನಿ, ಯಾಕಂತಂದ್ ಹೇಳಿದ್ರೆ ಈಸಿಯಾಗಿ ಅರ್ಥ ಆಗ್ಬೇಕು ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದ್ರೊಳಗಡೆನೆ ಇನ್ನೊಂದು ನಾನು ಹೇಳ್ಬಿಡ್ತೀನಿ. ಯು ಜಿ ಸಿ ಒಳಗಡೆ ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರೆ ಒಂದು ಸಂಸ್ಥೆ ಬರುತ್ತೆ NAAC ಅಂತಂದ್ ಹೇಳಿ, ಎನ್ ಎ ಎ ಸಿ ಅಂತಂದ್ ಹೇಳ್ತೀವಿ. ಇದ್ರ ಬಗ್ಗೆ ಏನಂತಂದ್ ಹೇಳಿದ್ರೆ ನೀವು ಸ್ವಲ್ಪ ನೋಡ್ಕೋಬೇಕು. ಯಾಕಂತಂದ್ ಹೇಳಿದ್ರೆ ಸಂಸ್ಥೆಗಳನ್ನ ಮೌಲ್ಯಮಾಪನ ಮಾಡುವಂತಹ ಒಂದು ಆ ಅಂಗಸಂಸ್ಥೆ ಬರುತ್ತೆ NAAC ಅಂತಂದ್ ಹೇಳಿ. ಇದ್ರ ಬಗ್ಗೆ ನನ್ ಕಮೆಂಟ್ಸ್ ಗಳನ್ನ ಹಾಕ್ರಿ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶಿಕ್ಷಣದ ನಾಲ್ಕು ಆಧಾರ ಸ್ತಂಭಗಳು, ಫೋರ್ ಪಿಲ್ಲರ್ಸ್ ಆಫ್ ಎಜುಕೇಶನ್ ಕಲ್ಪನೆಯನ್ನ ಸೂಚಿಸಿದವರು ಯಾರು ಅಂತಂದ್ ಹೇಳಿ ಕ್ವಶನ್ ನ ಕೇಳಿದ್ರೆ, ಶಿಕ್ಷಣಕ್ಕೇನಪ್ಪಾ ಅಂತಂದ್ ನಾಲ್ಕು ಸ್ತಂಭಗಳು ಅಂತಂದ್ ಹೇಳಿ ಹೇಳ್ದವ್ರು ಯಾರು ಅಂತಂದ್ ಹೇಳಿದ್ರೆ ಡೆಲೋರ್ಸ್ ಅಂತಂದ್ ಹೇಳಿ ಒಬ್ಬ ಪರ್ಸನ್ ಬರ್ತಾನ, ಡೆಲೋರ್ಸ್ ಅಂತಂದ್ ಹೇಳಿ. ಅದನ್ನ ನಾವು ಡೆಲೋರ್ಸ್ ವರದಿ ಅಂತಾನು ಕೂಡ ಕರಿತೀವಿ, ಡೆಲೋರ್ಸ್ ವರದಿ ಅಥವಾ ಡೆಲೋರ್ಸ್ ರಿಪೋರ್ಟ್ ಅಂತಂದ್ ಹೇಳಿ. ಇವನ್ ಏನ್ ಮಾಡ್ತಾನ ಅಂತಂದ್ ಹೇಳಿದ್ರೆ ಇದೊಂದು ಇಂಟರ್ನ್ಯಾಷನಲ್ ಕಮಿಟಿ ಅಂತ ಅನ್ಕೊಳ್ರಿ. ಇವನು ಯುನೆಸ್ಕೋಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ವರದಿಯನ್ನ ಸಲ್ಲಿಸ್ತಾನ. ಅಂದ್ರ ಶಿಕ್ಷಣದ ನಾಲ್ಕು ಆಧಾರ ಸ್ತಂಭಗಳ ಬಗ್ಗೆ ಹೇಳಿರುವಂತದ್ದು ಯಾವುದು, ಯುನೆಸ್ಕೋ ಅಂತಂದ್ ಹೇಳ್ತೀವಿ. ಅದ್ರಲ್ಲಿ ಯಾವುದು ಡೆಲೋರ್ಸ್ ವರದಿ ಅಂತಂದ್ ಹೇಳ್ತೀವಿ. ಸರ್ ಇದು ಏನ್ರಿ ಆ ನಾಲ್ಕು ಸ್ತಂಭಗಳು ಯಾವ್ಯಾವ ಅಂತಂದ್ ಕೇಳಿದ್ರ ಜಸ್ಟ್ ನೆನ್ಪಿಟ್ಕೊಳ್ರಿ ಅಷ್ಟೇ ಇದ್ರ ಬಗ್ಗೆ. ಲರ್ನಿಂಗ್ ಟು ನೋ ಅಂತಂದ್ ಹೇಳಿ, learning to know, learning to know ಅಂತಂದ್ ಹೇಳಿದ್ರೆ ನಾವು ತಿಳಿದುಕೊಳ್ಳಕ್ಕೆ, ಹೆಚ್ಚಿಗೆ ತಿಳಿದುಕೊ ತಿಳಿದುಕೊಳ್ಳೋದಕ್ಕೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕಲಿಯುವುದು ಅಂತಂದ್ ಹೇಳಿದ್ರು. ಅದಾದ ನಂತರ ಲರ್ನಿಂಗ್ ಟು do ಅಂತಂದ್ ಹೇಳಿ ಬರುತ್ತೆ. ಸೊ ಎರಡನೇ ಸ್ತಂಭ ಏನಂತಂದ್ ಹೇಳಿದ್ರೆ ಲರ್ನಿಂಗ್ ಟು do. So ನಾವು ಏನೋ ಒಂದ್ ಕೆಲಸ ಮಾಡ್ಬೇಕಲ್ಲ ಲೈಫ್ ಒಳಗಡೆ, ಏನೋ ಒಂದ್ ಜೀವನ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅಂತಂದ್ ಹೇಳಿದ್ರೆ ಲರ್ನಿಂಗ್ ಟು do ಅಂತಂದ್ ಹೇಳಿ ಅದಕ್ಕೋಸ್ಕರ ಕಲಿಬೇಕಂತ ಎರಡನೇ ಸ್ತಂಭ ಅಂತಂದ್ ಹೇಳ್ತೀವಿ. ಅದಾದ ನಂತರ ಲರ್ನಿಂಗ್ ಟು ಲೈವ್ ಟುಗೆದರ್ ಅಂತಂದ್ ಹೇಳಿ, ಲರ್ನಿಂಗ್ ಟು ಲೈವ್ ಟುಗೆದರ್ ಅಂತಂದ್ ಹೇಳಿ. ಸೊ ಎಲ್ರ ಜೊತೆಗೆ ಒಟ್ಟಿಗೆ ಬದುಕಲು ಏನಂತಂದ್ ಹೇಳಿದ್ರೆ ಕಲಿಬೇಕು ಅಂತಂದ್ ಹೇಳಿ. ನಾಲ್ಕನೇ ಸ್ತಂಭ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಲರ್ನಿಂಗ್ ಟು ಬಿ ಅಂತಂದ್ ಹೇಳಿ. ಲರ್ನಿಂಗ್ ಟು ಬಿ ಅಂದ್ರ ಆ ಜೊತೆಗಿರಲು ಕಲಿಬೇಕಂತಂದ್ ಹೇಳಿ. ಇವುಗಳು ಏನಂತಂದ್ ಹೇಳಿದ್ರೆ ನಾಲ್ಕು ಸ್ತಂಭಗಳಂತಂದ್ ಹೇಳಿ ಡೆಲೋರ್ಸ್ ವರದಿ ಹೇಳುತ್ತ. ಇದನ್ನ ಎಲ್ಲಿಗೆ ಅಪ್ಡೇಟ್ ಮಾಡ್ತಾರ ಅಂದ್ರೆ ಎಲ್ಲಿಗೆ ಹೋಗಿ ಸಬ್ಮಿಟ್ ಮಾಡ್ತಾರ, ಯುನೆಸ್ಕೋಗೆ ಸಬ್ಮಿಟ್ ಮಾಡ್ತಾರ. ಜಸ್ಟ್ ಇದನ್ ಬಂತು ಅಂತಂದ್ ಹೇಳಿದ್ರೆ ಯುನೆಸ್ಕೋ ಅಂತಂದ್ ಹೇಳಿ ನೆನ್ಪಿಟ್ಕೊಳ್ರಿ. ಈಗ ನನಗ್ ಕಮೆಂಟ್ ಹಾಕ್ರಿ ಯುನೆಸ್ಕೋದ್ ಫುಲ್ ಫಾರ್ಮ್ ಏನು, ಅದಾದ ನಂತರ ಇದ್ರ ಕೆಲಸ ಏನು, ಮೇನು ಯುನೆಸ್ಕೋದ್ ಮೇನ್ ಕೆಲಸ ಏನು ಅನ್ನೋದನ್ನ ನನಗೆ ಹೇಳ್ಬೇಕು ನೀವು. ನೆಕ್ಸ್ಟ್ ನೋಡ್ರಿ, ಸೊ ನೆಕ್ಸ್ಟ್ ನೋಡ್ರಿ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಾತಿಯನ್ನ ಹೆಚ್ಚಿಸುವ ಯೋಜನೆ ಯಾವುದು ಅಂತ ಕೇಳಿದ್ರೆ, ಉನ್ನತ ಶಿಕ್ಷಣದೊಳಗಡೆ ಏನಂತಂತ ಹೇಳಿದ್ರೆ ದಾಖಲಾತಿಯನ್ನ ಹೆಂಗ್ ಹೆಚ್ಚಿಸ್ಬೇಕು? ಇಲ್ಲಿ ನೋಡ್ರಿ, ಅಂದ್ರ ಅಡ್ಮಿಷನ್ ಜಾಸ್ತಿ ಮಾಡ್ಬೇಕು. ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಅಡ್ಮಿಷನ್ ನ ಜಾಸ್ತಿ ಮಾಡುವಂತಹ ಒಂದು ಯೋಜನೆ ಹೆಸರೇನಂತಂದ್ ಕೇಳಿದ್ರೆ ಏನಂತಂದ್ ಹೇಳಿದ್ರೆ ರುಸ್ಸಾ ಅಂತಂದ್ ಹೇಳ್ತೀವಿ. ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ಅಂತಂದ್ ಹೇಳ್ತೀವಿ. ರಾಷ್ಟ್ರೀಯ ಸೊ ಉಚ್ಚತರ ಶಿಕ್ಷಣ ಅಭಿಯಾನ, ಇವನ್ ಇಂಗ್ಲಿಷ್ನಾಗ ಕೂಡ ಸೇಮ್ ಆಗತ್ತ. ಅದಾದ್ ಇದ್ರದ್ದು ಏನು ಉದ್ದೇಶ ಏನು? ಸೊ ಮೇನ್ ಏನಪ್ಪಾ ಅಂತಂತ ಹೇಳಿದ್ರೆ ಇದನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಟಾರ್ಟ್ ಮಾಡ್ತಾರ. ಅಂದ್ರ ಇವಾಗ ಈ ಕಾಲೇಜ್ಗಳು ಇರ್ತಾವಲ್ಲ, ಕಾಲೇಜಸ್ಗಳಾಗಿರ್ಬೋದು, ಸೊ ಆಟೋನೋಮಸ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಆಗಿರ್ಬೋದು, ಎಲ್ಲಾ ಕಡೆ ಏನಂತಂದ್ ಹೇಳಿದ್ರ ಅಡ್ಮಿಷನ್ಸ್ ಗಳನ್ನ ಜಾಸ್ತಿ ಮಾಡ್ಬೇಕು. ಇದೊಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅಂತಂದ್ ಹೇಳಿ ಕೇಂದ್ರ ಸರ್ಕಾರ ಪ್ರಾಯೋಜಿತ ಮಾಡಿರುವಂತಹ ಒಂದು ಯೋಜನೆ. ಸೊ ರಾಜ್ಯಗಳಾಗಿರ್ಬೋದು ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸೊ ಅವ್ರಿಗೆ ಏನಂತಂದ್ ಹೇಳಿ ಸ್ಟ್ರಾಟಜಿಕ್ ಫಂಡ್ ಅನ್ನ ಕೊಡೋದು, ಧನ ಸಹಾಯವನ್ನ ಕೊಟ್ಬಿಟ್ಟು ಒಂದು ಗುರಿಯನ್ನ ತಲುಪೋದು. ಆ ಗುರಿ ಏನಂತಂದ್ ಹೇಳಿದ್ರ ಸೊ ಒಟ್ಟು ದಾಖಲಾತಿ ಅನುಪಾತ ಅಂದ್ರೆ ಅಡ್ಮಿಷನ್ ನ ಜಾಸ್ತಿ ಮಾಡೋದು. ಅದನ್ನ ನಾವು ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ಅವ್ರ ಪ್ರಕಾರ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತಂದ್ ಹೇಳ್ತೀವಿ. Gross enrolment ratio G E R ಅಂತಂದ್ ಹೇಳ್ತೀವಿ. ಅಂದ್ರೆ ಒಟ್ಟು ದಾಖಲಾತಿ ಅನುಪಾತವನ್ನ ಹೆಚ್ಚಿಗೆ ಮಾಡೋದು ಅಂತಂದ್ ಹೇಳಿ. ಸೊ ಕ್ಲಿಯರ್ ಎಲ್ರಿಗೂ? ಸೊ ಆಯಾ ಕಾಲೇಜ್ಗಳಿಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಮೂಲ ಸೌಕರ್ಯಗಳನ್ನ ಒದಗಿಸೋದು, ಸಂಸ್ಥೆಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಅಂತಂದ್ ಹೇಳ್ತೀವಿ. ಆಮೇಲೆ ಕ್ವಾಲಿಟಿ ಆಫ್ ಟೀಚಿಂಗ್ ಅನ್ನ ಸುಧಾರಣೆ ಮಾಡ್ಕೊಂಡಿರ ಅಂತಂದ್ ಹೇಳಿದ್ರೆ ಇದನ್ನ ಸಾಧನೆ ಮಾಡ್ಬೇಕು ಅಂತಂದ್ ಹೇಳಿ ಇವ್ರದ್ದು. ಸೊ ಇದು ಆಪ್ಷನ್ ಏನಂತಂದ್ ಹೇಳಿದ್ರೆ ಎ ಕರೆಕ್ಟ್ ಇಲ್ಲಿ. ಅದಾದ ನಂತರ ಇಲ್ಲೊಂದ್ ಬಂತ ನೋಡ್ರಿ, ಸರ್ವ ಶಿಕ್ಷಣ ಅಭಿಯಾನ ಅಂತಂದ್ ಹೇಳಿ ಬರುತ್ತಲ್ಲ, ಇದೇನಿದು ಸರ್ವ ಶಿಕ್ಷಣ ಅಭಿಯಾನ? ಸರ್ ಇದು ಪ್ರೈಮರಿ ಎಜುಕೇಶನ್ ಗೆ ಸಂಬಂಧಪಟ್ಟಿದ್ರಿ. ಕ್ಲಿಯರ್? ಇದನ್ನೇ ನಾವು ಈಸಿಯಾಗಿ ತೆಗೆದಾಕ್ಬೋದು. ಯಾಕಂತಂದ್ ಹೇಳಿದ್ರೆ ಇದು ಪ್ರೈಮರಿ ಎಜುಕೇಶನ್ ಗೆ ಸಂಬಂಧಪಟ್ಟಿದ್ದು. ಅದಾದ ನಂತರ ಆರರಿಂದ ಹದ್ನಾಲ್ಕು ವರ್ಷದ ಮಕ್ಕಳಿಗೆ ಏನಂತಂದ್ ಹೇಳಿದ್ರೆ ಕಂಪಲ್ಸರಿ ಎಜುಕೇಶನ್ ನ ಕೊಡ್ಬೇಕು ಅಂತಂದ್ ಹೇಳಿ. ಸೊ ಇದೇನಂತಂದ್ ಹೇಳಿದ್ರೆ ಇಷ್ಟ ನಿಮ್ಗ ಎಕ್ಸ್ಪ್ಲನೇಷನ್ ಇದ್ರ ಮೇಲೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನೈತೆ? ಸೊ ನೆಕ್ಸ್ಟ್ ನೋಡ್ರಿ, ಪ್ರೋ ಆಕ್ಟಿವ್ ಯೂನಿವರ್ಸಿಟೀಸ್ ಅಂತಂದ್ ಹೇಳಿ ಬರ್ತಾವ. ಸಕ್ರಿಯ ವಿಶ್ವವಿದ್ಯಾಲಯಗಳ ಕಲ್ಪನೆಯನ್ನ ಸೊ ಯಾರ್ ನೀಡಿದಾರ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಯಾರ್ ನೀಡಿದಾರಪ್ಪ ಅಂತಂದ್ ಹೇಳಿದ್ರ ಸೊ ನಿಮ್ಗ ಎಜುಕೇಶನ್ ರಿಲೇಟೆಡ್ ಬರೋದು ಒಂದೇ, ಇಂಟರ್ನ್ಯಾಷನಲ್ ಅಂತ ಬಂದಾಗ ಯುನೆಸ್ಕೋ ಅಂತಂದ್ ಹೇಳ್ತೀವಿ. ಈ ಪ್ರೋ ಆಕ್ಟಿವ್ ಯೂನಿವರ್ಸಿಟೀಸ್ ಅಂದ್ರೆ ಏನು? ಸೊ ಅದು important. Pro active universities so ಹಿಂಗಂದ್ರೆ ಏನಪ್ಪಾ ಅಂತಂದ್ ಹೇಳಿದ್ರ ಸಕ್ರಿಯವಾಗಿ ಸ್ಪಂದಿಸುವಂತಹ ಸಂಸ್ಥೆಗಳು ಅಂತಂದ್ ಹೇಳ್ತೀವಿ. ಜಸ್ಟ್ ಏನಂತಂದ್ ಹೇಳಿದ್ರೆ ಕಲ್ಕೊಂತ ಹೋಗಂಗಿಲ್ಲ, ಓನ್ಲಿ ನಾಲೆಜ್ ಅನ್ನ ಟ್ರಾನ್ಸ್ಮಿಟ್ ಮಾಡಂಗಿಲ್ಲ, ಕೇವಲ ಜ್ಞಾನವನ್ನ ರವಾನೆ ಮಾಡೋದಲ್ಲ ವಿಶ್ವವಿದ್ಯಾಲಯಗಳು. ವಿಶ್ವವಿದ್ಯಾಲಯಗಳು ಹೆಂಗ್ ಕಲಿಸ್ಬೇಕಂದ್ರೆ, ಹೆಂಗ್ ಟೀಚ್ ಮಾಡ್ಬೇಕಂತಂದ್ ಹೇಳಿದ್ರ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಇರ್ಬೇಕು.
ಸಸ್ಟೈನೇಬಲ್ ಡೆವಲಪ್ಮೆಂಟ್, ಸುಸ್ಥಿರ ಅಭಿವೃದ್ಧಿ ಅಂತಂದ್ ಹೇಳ್ತೀವಿ. ಅದ್ರ ಜೊತೆಗೆ ಏನಂತಂದ್ ಹೇಳಿದ್ರೆ ಪೀಸ್ಫುಲ್ ಆಗಿರ್ಬೇಕು, ಪೀಸ್ ಇರ್ಬೇಕು, ಅಂದ್ರೆ ಶಾಂತಿಯುತ ಶಾಂತಿಯನ್ನ ಕಲಿಸ್ಬೇಕು. ಅದಾದ ನಂತರ ಸೋಷಿಯಲ್ ಜಸ್ಟಿಸ್ ಅನ್ನ ಕೊಡಿಸ್ಬೇಕು, ಸೋಷಿಯಲ್ ಸಾಮಾಜಿಕ ನ್ಯಾಯಕ್ಕಾಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಪಂದಿಸ್ಬೇಕು ಅಂತಂದ್ ಹೇಳಿ ಇಂಥ ಒಂದು ಮೂರು ಮೂರ್ನಾಲ್ಕು ಬರ್ತಾವ. ಇವುಗಳನ್ನೆಲ್ಲ ಇಟ್ಕೊಂಡೇನಪ್ಪಾ ಅಂತಂದ್ ಹೇಳಿದ್ರ ಇರುವಂತಹ ಕೆಲವೊಂದು ಸಂಸ್ಥೆಗಳನ್ನ ಏನಂತ ಕರಿತೀವಿ ಅಂದ್ರೆ ಪ್ರೋ ಆಕ್ಟಿವ್ ಅಂತಂದ್ ಹೇಳ್ತೀವಿ. ಈ ಕಲ್ಪನೆಯನ್ನ ನೀಡಿರುವಂತದ್ದು ಯಾರು ಅಂತಂದ್ ಹೇಳಿದ್ರ ಯುನೆಸ್ಕೋದವರು. ಸೊ ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತದ ಅದೃಷ್ಟವು ಅವಳ ಸೊ ಇಲ್ಲಿ ನೋಡ್ರಿ, ಭಾರತದ ಅದೃಷ್ಟವು ತರಗತಿ ಕೋಣೆಯಲ್ಲಿ ರೂಪುಗೊಳ್ಳುತ್ತದೆ ಅಂತಂದ ಹೇಳಿ. So destiny of India is being shaped in her class room ಅಂತಂದ ಹೇಳಿ, ಅವಳ ಅಂತ ತಗೋಕ್ ಹೋಗ್ಬಿಟ್ರಿ. ಭಾರತದ ಅದೃಷ್ಟವು ತರಗತಿ ಕೋಣೆಯಲ್ಲಿ ರೂಪುಗೊಳ್ಳುತ್ತೆ ಅಂತಂದ ಹೇಳಿ. ಎಲ್ಲಾ ವಿದ್ಯಾರ್ಥಿಗಳು ಅಲ್ಲೇ ಕಲಿಯೋದಲ್ಲ, ಎಜುಕೇಶನ್ ಅಲ್ಲೇ ಬರೋದಲ್ಲ. ಪ್ರಾಪರ್ ಎಜುಕೇಶನ್ ಇತ್ತು ಅಂತಂದ್ ಹೇಳಿದ್ರೆ ಪ್ರಾಪರ್ ಡೆವಲಪ್ಮೆಂಟ್ ಆಗತ್ತ. ಸೊ ಈಗ ನೋಡ್ರಿ, ಒಂದು ಮನೆ ಒಳಗಡೆ ಏನಂತಂದ್ ಹೇಳಿದ್ರೆ ಒಬ್ಳು ತಾಯಿ ಚೆನ್ನಾಗ್ ಕಲ್ತವಳಿದ್ಳು ಅಂತಂದ್ ಹೇಳಿದ್ರೆ ಇಡೀ ಮನಿ ಎಲ್ಲ ಕಲ್ತಂಗ ಅಂತಂದ್ ಹೇಳ್ತೀವಲ್ಲ, ಸೇಮ್ ಅದೇ ತರ. ಸೊ ಒಂದು ಕ್ಲಾಸ್ ರೂಮ್ ಒಳಗಡೆ ಪ್ರಾಪರ್ ಆಗಿ ಕಲ್ಸಕ್ ಸ್ಟಾರ್ಟ್ ಮಾಡಿದ್ರು ಅಂತಂದ್ ಹೇಳಿದ್ರೆ ನಮ್ಮ ಭಾರತ ದೇಶ ಉದ್ಧಾರ ಆಗತ್ತ ಅನ್ನೋ ಒಂದು ಸ್ಲೋಗನ್ ಅದು. ಭಾರತದ ಅದೃಷ್ಟವು ತರಗತಿ ಕೋಣೆಯಲ್ಲಿ ರೂಪುಗೊಳ್ಳುತ್ತಂತಂದ್ ಹೇಳಿ. ಇದನ್ನ ಯಾರು ಹೇಳಿದಾರಪ್ಪ ಅಂತಂದ್ ಹೇಳಿದ್ರೆ ಇವನು ನೆನ್ಪಿಟ್ಕೋಬೇಕು ನೀವು. ಸೊ ಇಲ್ಲೇನ್ ಕೊಟ್ಟಿರ್ತಾನಲ್ಲ, ಸೊ ಆಪ್ಷನ್ಸ್ ಗಳ ಒಳಗಡೆ ಯಾಕಂತಂದ್ ಹೇಳಿದ್ರೆ ನಿಮಗ್ ನೆಕ್ಸ್ಟ್ ಯೂಸ್ ಆಗತ್ತೆ ಸ್ಟಡಿ ಮಾಡುವಾಗ. ಎಸ್, ಎಲ್ಪ ಅಂತಂದ್ ಹೇಳಿದ್ರೆ ಶಿಕ್ಷಣ ಆಯೋಗ ಹೇಳುತ್ತೆ. ಶಿಕ್ಷಣ ಆಯೋಗ ಹತ್ತೊಂಬತ್ ನೂರ ಅರವತ್ನಾಲ್ಕರಿಂದ ಅರವತ್ತಾರವರೆಗೂ ಏನಿರುತ್ತಲ್ಲ ಆ ಶಿಕ್ಷಣ ಆಯೋಗ ಈ ಸ್ಲೋಗನ್ ಅನ್ನ ಕೊಡುತ್ತ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಕರಿತಾವ, ಏನ್ ಕರಿತಾರ ಅಂತಂದ್ ಹೇಳಿದ್ರೆ ದೌಲತ್ ಸಿಂಗ್ ಕೊಠಾರಿ ಅಂತಂದ್ ಹೇಳಿ. ಸೊ ಈ ಆಯೋಗದ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದ್ ಹೇಳಿದ್ರೆ ಆ ಟೈಮ್ ಒಳಗಡೆ ದೌಲತ್ ಸಿಂಗ್ ಕೊಠಾರಿ ಆಗಿದ್ರು. ಇದನ್ನ ಕೊಠಾರಿ ಆಯೋಗ ಅಂತಾನೂ ಕೂಡ ಕರಿತೀವಿ, ನೆನ್ಪಿಟ್ಕೊಳ್ರಿ. ಹತ್ತೊಂಬ ಶಿಕ್ಷಣ ಆಯೋಗ ಹತ್ತೊಂಬತ್ ನೂರ ಅರವತ್ನಾಲ್ಕರಿಂದ ಅರವತ್ತಾರು, ಇದನ್ನ ಮಾತ್ರ ಕೊಠಾರಿ ಆಯೋಗ ಅಂತಂದೇಳಿ. ಈ ಕೊಠಾರಿ ಆಯೋಗದ ಬಗ್ಗೆ ನಾನು ನಿಮ್ಗ ತುಂಬಾ ಡೀಟೇಲ್ಸ್ ಅನ್ನ ಹೇಳ್ಕೊಂತ ಹೋಗ್ತೇನೆ. ಕೊಠಾರಿ ಆಯೋಗ ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ, ರಾಧಾಕೃಷ್ಣನ್ ಆಯೋಗ ಇಂಪಾರ್ಟೆಂಟ್ ಆಗತ್ತ. ಬಟ್ ಇವಾಗ ಇಷ್ಟು ಎಕ್ಸ್ಪ್ಲನೇಷನ್ ಸಾಕು. ಸೊ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ ಹೇಳಿದ್ರ C H E E R ವಿಸ್ತೃತ ರೂಪ ಏನು ಅಂತಂದ್ ಹೇಳಿ. ಆ, ಇಲ್ಲಿ ನಾನು ಆಪ್ಷನ್ಸ್ ಒಳಗಡೆ ಅದನ್ನ ನಾನು ಕೊಟ್ಟಿಲ್ಲ, ನಾನು ನಿಮ್ಗೆ ಡೈರೆಕ್ಟ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. C H E E R ಅಂತಂದ್ ಹೇಳಿದ್ರ ಇದೊಂದು ಸ್ವಲ್ಪ ತುಂಬಾ ಇಂಪಾರ್ಟೆಂಟ್ ಆಗತ್ತ. Children children's higher education enrichment enrichment through radio ಅಂತಂದ್ ಹೇಳಿ. ಸೊ ರೇಡಿಯೋ ಮುಖಾಂತರ ಏನಪ್ಪಾ ಅಂತಂದ್ ಹೇಳಿದ್ರೆ ಮಕ್ಕಳ ಉನ್ನತ ಶಿಕ್ಷಣದ ಸಮೃದ್ಧಿ ಅಂತಂದ್ ಹೇಳ್ತೀವಿ. ಸೊ ಚಿಲ್ಡ್ರನ್, ಇದು ಚಿಲ್ಡ್ರನ್ಸ್ ಬರಂಗಿಲ್ಲ, ಚಿಲ್ಡ್ರನ್ ಅಷ್ಟೇ ಇದು.
Children higher education enrichment through radio ಅಂತಂದ ಹೇಳಿ. ನಾವು ರೇಡಿಯೋ ಒಳಗಡೆ ಕೆಲವೊಂದು ಪ್ರೋಗ್ರಾಮ್ಗಳು ಬರ್ತಿದ್ದು, ನಾವು ಎಲ್ಲ ಕೇಳಿದೀವಿ, ನೀವು ಎಲ್ಲ ಕೇಳಿದ್ರೆ ಅನ್ಕೊಂತೀವಿ. ನಮ್ ಕ್ಲಾಸಲ್ಲೆಲ್ಲ ಹನ್ನೆರಡು ಗಂಟೆಗೆ ಏನಪ್ಪಾ ಅಂತಂದ್ ಹೇಳಿ ತಂದಿಡ್ತಿದ್ರು ರೇಡಿಯೋನ, ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆಲ್ಲ ಆ ಟೈಮ್ ಒಳಗಡೆ. ನಿಮ್ಗೆ ನಮ್ಗೆ ಇವಾಗ ಗೊತ್ತಿಲ್ಲ ಇವಾಗ ಐತೋ ಇಲ್ಲೋ ಅಂತಂದ್ ಹೇಳಿ. ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡ್ಕೊಳ್ರಿ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಶೈಕ್ಷಣಿಕ ಟಿವಿ, ಎಜುಕೇಶನಲ್ ಟಿವಿ ಅಂತಂದ್ ಹೇಳ್ತೀವಿ. ಸೊ ಯಾವ ವರ್ಷದಲ್ಲಿ ಇದನ್ನ ಪರಿಚಯ ಮಾಡಿಸ್ತಾರ ಅಂತಂದ್ ಹೇಳಿ ಕ್ವಶನ್ ಕೇಳಿದ್ರೆ ಯಾವ ವರ್ಷ ಅಂತಂದ್ ಹೇಳಿದ್ರೆ ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ. ಮೊದಲು ಎಕ್ಸ್ಪೆರಿಮೆಂಟಲ್ ಬೇಸಿಸ್ ಎಲ್ ಮಾಡ್ತಾರಪ್ಪ ಅಂತಂದ್ ಹೇಳಿದ್ರೆ, ಎಕ್ಸ್ಪೆರಿಮೆಂಟಲ್ ಬೇಸಿಸ್ ಎಲ್ ಮಾಡ್ತಾರ ಅಂದ್ರೆ ದೆಹಲಿ ಒಳಗಡೆ ಮಾಡ್ತಾರ. ಅಲ್ಲಿ ಸಕ್ಸಸ್ ಆಗಂತಲೇ ಹತ್ತೊಂಬತ್ ನೂರ ಐವತ್ತೊಂಬತ್ತರೊಳಗಡೆ ಇಡೀ ಆಲ್ ಓವರ್ ಇಂಡಿಯಾ ಏನಂತಂದ್ ಹೇಳಿದ್ರೆ ಇದನ್ನ ಪರಿಚಯ ಮಾಡ್ತಾರ, ಶೈಕ್ಷಣಿಕ ಟಿವಿ, ಎಜುಕೇಶನಲ್ ಟಿವಿ ಅಂತಂದ್ ಹೇಳಿ. ಸೊ ಟಿವಿಗಳ ಮುಖಾಂತರ ಏನಪ್ಪಾ ಅಂತಂದ್ ಹೇಳಿದ್ರೆ ಎಜುಕೇಶನ್ ಅನ್ನ ಎಲ್ಲಾ ಕಡೆಗೆ ಹರಡಿಸುವುದು ಅಥವಾ ಹಂಚುವುದು ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ದಾಖಲೆಯನ್ನ ಭಾರತದ ಇಂಗ್ಲಿಷ್ ಶಿಕ್ಷಣದ ಮ್ಯಾಗ್ನಾ ಕಾರ್ಟಾ ಅಂತಂದ್ ಹೇಳಿ ಕರಿತೀವಿ ಅಂತಂದ್ ಹೇಳಿ. ಎಸ್, ಶಿಕ್ಷಣದ ಇಂಗ್ಲಿಷ್ ಶಿಕ್ಷಣದ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮ್ಯಾಗ್ನಾ ಕಾರ್ಟಾ ಅಂತಂದ್ ಹೇಳಿ ಯಾವ್ದನ್ನ ಹೇಳ್ತೀವಿ? ಸೊ ಇಲ್ಲಿ ನೋಡ್ರಿ, ವರ್ಧಾ ಸಿಸ್ಟಮ್ ಅಂತಂದ್ ಹೇಳಿ ಇದು ಗೊತ್ತಿಲ್ಲ. ಅದಾದ ನಂತರ ಮೌಂಟ್ ಸ್ಟುವರ್ಟ್, ಎಲ್ನಿಸ್ಟೋನ್ ಅದು ಬರಂಗಿಲ್ಲ, ಎಲ್ಫಿನೋ ಸ್ಟೋನ್ಸ್ ಅಂತಂದ್ ಹೇಳಿ ಅದು ಬರಂಗಿಲ್ಲ. ಇವ್ ಎರಡೇನಪ್ಪಾ ಅಂತಂದ್ ಹೇಳಿದ್ರೆ ಇಂಡಿಯನ್ ಎಜುಕೇಶನ್ ಸಂಬಂಧಪಟ್ಟಿದ್ದು. ಮೆಕಾಲೆ, ಅದಾದ ನಂತರ ಚಾರ್ಲ್ಸ್ ವುಡ್ ರವಾನೆ ಅಂತಂದ್ ಹೇಳಿ. ಬಟ್ ಮೆಕಾಲೆದ್ ಅಷ್ಟೊಂದು ಬರಂಗಿಲ್ಲ. ಚಾರ್ಲ್ಸ್ ವುಡ್ ಡಿಸ್ಪ್ಯಾಚ್ ಏನೈತಲ್ಲ ಇದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಭಾರತ ಶಿಕ್ಷಣದ ಮ್ಯಾಗ್ನಾ ಕಾರ್ಟಾ ಅಂತಂದ್ ಹೇಳಿ ಕರಿತೀವಿ. ನೀವು ಎಲ್ಲಾನ ಏನಂತಂದ್ ಹೇಳಿದ್ರೆ ಒಂದ್ ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೋಬೇಕು. ಸೊ ಆ ಟೈಮ್ ಅಲ್ಲಿ ಗವರ್ನರ್ ಜನರಲ್ ಚಾರ್ಲ್ಸ್ ವುಡ್ ರವಾನೆ ಬರುತ್ತಲ್ಲ, ಆ ಟೈಮಲ್ಲಿ ಗವರ್ನರ್ ಜನರಲ್ ಯಾರಾಗಿರ್ತಾರೆ ಅನ್ನೋದನ್ನ ನಂಗೆ ಕಮೆಂಟ್ ಹಾಕ್ರಿ. ಈ ಚಾರ್ಲ್ಸ್ ವುಡ್ ಡಿಸ್ಪ್ಯಾಚ್ ಬಗ್ಗೆ ನಾನು ಸಿಂಪಲ್ ಆಗಿ ನಿಮ್ಗ ಕೆಲವೊಂದು ಮಾಹಿತಿಗಳನ್ನ ಹೇಳ್ತೀನಿ, ಇಂಪಾರ್ಟೆಂಟ್. ಏನಂತಂದ್ ಹೇಳಿದ್ರೆ ಇದ್ರ ಶಿಫಾರಸುಗಳು ಏನೇನಾಗಿದ್ದು ಚಾರ್ಲ್ಸ್ ವುಡ್ದು. The first one ಏನಂತಂದ್ ಹೇಳಿದ್ರ, ಅವಾಗ ಮೊದ್ಲು ಏನಂತಂದ್ ಹೇಳಿದ್ರೆ ಪ್ರಾಂತ್ಯ ಅಂತ ಕರಿತಿದ್ವಲ್ಲ, ಪ್ರಾವಿನ್ಸ್ ಅಂತಂದ್ ಹೇಳಿ ಕರಿತಾ ಇದ್ವಿ, ಪ್ರಾಂತ್ಯಗಳು. ಈ ಪ್ರತಿಯೊಂದು ಪ್ರಾಂತ್ಯಗಳಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರತ್ಯೇಕ ಶಿಕ್ಷಣ ಇಲಾಖೆಗಳಿರ್ಬೇಕು, ಎಜುಕೇಶನಲ್ ಡಿಪಾರ್ಟ್ಮೆಂಟ್ಸ್ ಸಪರೇಟ್ ಆಗಿರ್ಬೇಕು ಪ್ರತಿಯೊಂದು ಪ್ರಾಂತ್ಯಗಳಲ್ಲಿ ಅಂತಂದ್ ಹೇಳಿ. ಇದು ಫಸ್ಟ್ ಒನ್. ಅದಾದ ನಂತರ ಇನ್ನೊಂದ್ ಏನಂತಂದ್ ಹೇಳಿದ್ರೆ ಕಲ್ಕತ್ತಾ ಆಗಿರ್ಬೋದು, ಅದಾದ ನಂತರ ಬಾಂಬೆ ಆಗಿರ್ಬೋದು, ಆಮೇಲೆ ಇನ್ನೊಂದ್ ಯಾವ್ದು ಮದ್ರಾಸ್ ಅಂತಂದ್ ಹೇಳ್ತೀವಿ. ಈ ಮೂರು ದೊಡ್ಡ ದೊಡ್ಡ ಪ್ರಾಂತ್ಯಗಳು, ಈ ಮೂರು ಪ್ರಾಂತ್ಯಗಳಲ್ಲಿ ಯೂನಿವರ್ಸಿಟಿಗಳನ್ನ ಸ್ಥಾಪನೆ ಮಾಡ್ಬೇಕು ಅಂತಂದ್ ಹೇಳಿ ಅದನ್ನ ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ಥಾಪನೆ ಮಾಡ್ತಾರ. ಬಟ್ ಅದ್ರ ಚಾರ್ಲ್ಸ್ ವುಡ್ ಡಿಸ್ಪ್ಯಾಚ್ ಒಳಗಡೆ ಇತ್ತು. ಕಲ್ಕತ್ತಾ, ಬಾಂಬೆ, ಮದ್ರಾಸ್ ಯೂನಿವರ್ಸಿಟಿಗಳನ್ನ ಲಂಡನ್ ವಿಶ್ವವಿದ್ಯಾಲಯಗಳಿದಾವಲ್ಲ ಸೇಮ್ ಅದೇ ರೀತಿಯಾಗಿ ಸ್ಥಾಪನೆ ಮಾಡ್ಬೇಕು ಅಂತಂದೇಳಿ. ಸೊ ಇನ್ನೊಂದು ಬರುತ್ತಾ ಮೂರನೇದು ಏನಂತಂದ್ ಹೇಳಿದ್ರೆ ಆ ಖಾಸಗಿ ಶಾಲೆಗಳಿರ್ತಿದ್ವಲ್ಲ ಆ ಟೈಮಲ್ಲಿ, ಖಾಸಗಿ ಶಾಲೆಗಳಿರ್ತಿದ್ವಲ್ಲ ಅವ್ರಿಗೆ ಏನಂತಂದ್ ಹೇಳಿದ್ರೆ ಗ್ರಾಂಟ್ ಇನ್ ಏಡ್ ಅಂತಂದ್ ಹೇಳ್ತೀವಿ. ಅಂದ್ರ ಆ ಅನುದಾನ ನೀಡೋದು. ಸೊ ಖಾಸಗಿ ಶಾಲೆಗಳಿಗೆ ಅನುದಾನ ನೀಡ್ಬಿಟ್ಟು ಅವ್ರಿಗೆ ಏನಂತಂದ್ ಹೇಳಿದ್ರೆ ಸಹಾಯವನ್ನ ಒದಗಿಸೋದು ಅಂತಂದ್ ಹೇಳಿ ಈ ಮೂರು ವಿಷಯಗಳನ್ನ ನೆನ್ಪಿಟ್ಕೊಂಡ್ರೆ. ಅದಾದ ನಂತರ ಇನ್ನೊಂದು ಬರುತ್ತಾ ನಿಮ್ದು ಮಾತೃಭಾಷೆಯಲ್ಲಿ ಕಲಿಸ್ಬೇಕು. ಪ್ರಾಥಮಿಕ ಶಿಕ್ಷಣವನ್ನ ಮಾತೃಭಾಷೆಯಲ್ಲಿ ಕಲಿಸ್ಬಿಟ್ಟು ಉಳಿದದ್ದೆಲ್ಲ ಏನಂತಂದ್ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಇರ್ಬೇಕು ಅಂತಂದ್ ಹೇಳಿ ಅವ್ರು ಹೇಳ್ತಾರೆ. ಪ್ರಾಥಮಿಕ ಶಿಕ್ಷಣ ಮಾತೃಭಾಷೆ ಒಳಗಡೆ ಇರ್ಬೇಕು, ವರ್ನಾಕ್ಯುಲರ್ ಅಂತಂದ್ ಹೇಳ್ತೀವಿ. ಉನ್ನತ ಶಿಕ್ಷಣ ಏನಂತಂದ್ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಇರ್ಬೇಕು ಅಂತಂದ್ ಹೇಳಿ ಹೇಳಿದಂತಹ ಸೊ ಒಂದು ಸಿಂಪಲ್ ಮೇನ್ ಮೇನ್ ಪಾಯಿಂಟ್ಸ್ ಗಳಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನೈತೆ? ಸೊ ಚಾರ್ಲ್ಸ್ ವುಡ್ ರವಾನೆಯ ಶಿಫಾರಸುಗಳ ನಂತರ ಕೋಲ್ಕತ್ತಾ, ಬಾಂಬೆ, ಮದ್ರಾಸ್ ಪ್ರೆಸಿಡೆನ್ಸಿ ಒಳಗಡೆ ವಿಶ್ವವಿದ್ಯಾಲಯಗಳು ಸ್ಥಾಪನೆ ಆಗ್ತಾವ ಯಾವಾಗ ಅಂತ ಕೇಳಿದ್ರೆ ನಾನು ಆಲ್ರೆಡಿ ನಿಮ್ಗೆ ಆನ್ಸರ್ ಮಾಡಿದೀನಿ, ಹದಿನೆಂಟುನೂರ ಐವತ್ತೇಳರಲ್ಲಿ ಅಂತಂದ ಹೇಳಿ. ಹದಿನೆಂಟುನೂರ ಐವತ್ತೇಳರೊಳಗಡೆ ಏನಪ್ಪಾ ಅಂತಂದ್ರೆ ಮೂರು ಕಡೆಗೆ ವಿಶ್ವವಿದ್ಯಾಲಯಗಳು ಸ್ಥಾಪನೆ ಆಗ್ತಾವ. ಆಮೇಲೆ ಸರ್ ಚಾರ್ಲ್ಸ್ ವುಡ್ ಡಿಸ್ಪ್ಯಾಚ್ ಅಂತಂದ್ ಹೇಳಿದ್ವಲ್ಲ ಸರ್, ಇದು ಯಾವ ವರ್ಷ ಆಗೈತ್ರಿ? ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಅಂತಂದ್ ಹೇಳಿದ್ರೆ ಚಾರ್ಲ್ಸ್ ವುಡ್ ಶಿಫಾರಸುಗಳು ಬಂದಿದಾವ. ಹದಿನೆಂಟುನೂರ ಐವತ್ತೇಳರೊಳಗಡೆ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಈ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ತಾರ. ಅದಾದ ನಂತರ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಆ ಟೈಮಲ್ಲಿ ಗವರ್ನರ್ ಜನರಲ್ ಯಾರಾಗಿದಾರ ಅಂತಂದ್ ಹೇಳಿದ್ನಲ್ಲ, ಅವನ ಪ್ರಮುಖ ಮೂರು ಕಾರ್ಯಗಳು ಯಾವ್ಯಾವ ಅಂತಂದ್ ಹೇಳಿ ನನ್ನ ಕಮೆಂಟ್ ಅನ್ನ ಹಾಕ. ಆಮೇಲೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನೈತೆ ಅಂತಂದ್ ಹೇಳಿದ್ರೆ ಅಲಹಾಬಾದ್ ವಿಶ್ವವಿದ್ಯಾಲಯ. ಈಗ ಅಲಹಾಬಾದ್ ಅನ್ನ ನಾವೇನಂತ ಕರಿತೀವಿ? ಪ್ರಯಾಗ್ರಾಜ್ ಅಂತ ಕರಿತೀವಲ್ಲ. ಅಲಹಾಬಾದ್ ವಿಶ್ವವಿದ್ಯಾಲಯವನ್ನ ಯಾವ ವರ್ಷ ಸ್ಥಾಪನೆ ಮಾಡ್ತಾರಂತ ಕ್ವಶನ್ ನ ಕೇಳಿದ್ರೆ ಯಾವ ವರ್ಷ ಅಂದ್ರ ಹದಿನೆಂಟುನೂರ ಎಂಬತ್ತೇಳರೊಳಗಡೆ ಇದನ್ನ ಸ್ಥಾಪನೆ ಮಾಡ್ತಾರ. ಸೊ ಆಫ್ಟರ್ ಏನಂತಂದ್ ಹೇಳಿದ್ರೆ ಕಲ್ಕತ್ತಾ, ಮದ್ರಾಸ್, ಬಾಂಬೆ ಆದ ನಂತರ ನೆಕ್ಸ್ಟ್ ಇರೋದೇ ಯಾವ್ದಂತಂದ್ ಹೇಳಿದ್ರೆ ಆ ಇದ್ರ ಪ್ರಕಾರ ನೀವೊಂದು ಟೈಮ್ ಪ್ರಕಾರ ಬಂದ್ರೆ ಅಂತಂದ್ ಹೇಳಿದ್ರೆ ಫಸ್ಟ್ ಕಲ್ಕತ್ತಾ, ಅದಾದ ನಂತರ ಬಾಂಬೆ, ಆಮೇಲೆ ಮದ್ರಾಸ್, ನಾಲ್ಕನೇದು ಯಾವ್ದಂತಂದ್ ಹೇಳಿದ್ರೆ ಅಲಹಾಬಾದ್ ಅಂತಂದ್ ಹೇಳ್ತೀವಿ. ಹದಿನೆಂಟುನೂರ ಎಂಬತ್ತೇಳರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಯು ಜಿ ಸಿ ಕಾಯ್ದೆ ಯಾವ ವಿಭಾಗವು ಅಂದ್ರೆ ಯಾವ ಸೆಕ್ಷನ್ ಅಂತಂದ್ ಹೇಳ್ತೀವಿ? ವಿಶ್ವವಿದ್ಯಾಲಯ ಶಿಕ್ಷಣದ ಪ್ರಚಾರ, ಸಮನ್ವಯ ಹಾಗೂ ಬೋಧನೆ, ಪರೀಕ್ಷೆ ಮತ್ತು ಸಂಶೋಧನೆ ಇವೆಲ್ಲದರ ಮೇಲೆ ಮಾನದಂಡಗಳ ನಿರ್ವಹಣೆ ಮಾಡುತ್ತ, ಅಂದ್ರೆ ಎಲ್ಲಾನು ಕಂಟ್ರೋಲ್ ಮಾಡತ್ತ, ಎಲ್ಲಾನು ಮ್ಯಾನೇಜ್ಮೆಂಟ್ ಮಾಡತ್ತ ಅಂತಂದ್ ಹೇಳಿ. ಸೊ ಯಾವ ಸೆಕ್ಷನ್ ಹೇಳತ್ತ ಅಂತಂದ್ ಹೇಳಿ ಕ್ವಶನ್ ನ ಕೇಳಿದಾರ ನೆನ್ಪಿಟ್ಕೊಳ್ರಿ, ಸೆಕ್ಷನ್ ಹನ್ನೆರಡು. ಯು ಜಿ ಸಿ ಒಳಗಡೆ ಏನಂತಂದ್ರೆ ಸೆಕ್ಷನ್ಸ್ ಗಳು ಬರ್ತಾವ, ಅದ್ರಲ್ಲಿ ಸೆಕ್ಷನ್ ಹನ್ನೆರಡು ಏನಂತಂದ್ ಹೇಳಿದ್ರೆ ಎವ್ರಿಥಿಂಗ್ ಕಂಟ್ರೋಲ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು. ಸೊ ಎಲ್ಲ ಸೆಕ್ಷನ್ ಹನ್ನೆರಡು ಹೇಳುತ್ತ. ಇಷ್ಟು ಏನಂತಂದ್ ಹೇಳಿದ್ರೆ ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಆ ಸಿಂಪಲ್ ಆಗಿ ಹೇಳ್ತೀನಿ ಇದನ್ನ. ಆ ಇಂಗ್ಲಿಷ್ ಮತ್ತು ಯುರೋಪಿಯನ್ ವಿಜ್ಞಾನಗಳನ್ನ ಕಲಿಸೋಕೆ ಶಾಲೆಗಳನ್ನ ಸ್ಥಾಪನೆ ಮಾಡ್ಬೇಕು ಅಂತಂದ್ ಹೇಳಿ ಮೌಂಟ್ ಸ್ಟುವರ್ಟ್ ಎಲ್ಫಿನೋ ಸ್ಟೋನ್ ಅನ್ನೋನೇನಪ್ಪಾ ಅಂತಂದ್ ಹೇಳಿದ್ರ ಆ ಕೆಲವೊಂದು ವರದಿಯನ್ನ ನೀಡ್ತಾನ. ಪ್ರಸ್ತುತ ಉನ್ನತ ಶಿಕ್ಷಣದೊಳಗಡೆ ಆ ಮೂಲವನ್ನು ಹೊಂದೈತೆ. ಉನ್ನತ ಶಿಕ್ಷಣದೊಳಗಡೆ ಅವ್ನ್ ಏನ್ ಹೇಳಿದಾನಲ್ಲ ಅವುಗಳನ್ನ ಯೂಸ್ ಮಾಡ್ತಿದಾರೆ ಇವಾಗ. ಬಟ್ ಆದ್ರೆ ಅವ್ನು ಯಾವ ಟೈಮಲ್ಲಿ ಹೇಳ್ತಾನ ಅಂತಂದ್ ಹೇಳಿ ಹದಿನೆಂಟುನೂರ ಇಪ್ಪತ್ತ್ ಮೂರು ಟೈಮ್ ಅಲ್ಲಿ ಸ್ಟುವರ್ಟ್ ಎಲ್ಫಿನೋಸ್ಟೋನ್ ಹೇಳ್ತಾನ. ಸೊ ಇಂಗ್ಲಿಷ್ ಮತ್ತು ಯುರೋಪಿಯನ್ ಸೈನ್ಸ್ ಏನೈತಲ್ಲ ಅದನ್ನ ನಾವು ಇಂಡಿಯಾದಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತಂದ್ ಹೇಳಿ. ಸೊ ಅದು ಏನಂತಂದ್ರೆ ಸಿಂಪಲ್ ಆಗಿರೋದು ನೆನ್ಪಿಟ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಶಿಕ್ಷಣ, ಸಂಸ್ಕೃತಿ, ಕ್ರೀಡೆ ಮತ್ತು ಸಂಬಂಧಿತ ಕ್ಷೇತ್ರಗಳಲ್ಲಿ ಮಾಹಿತಿ ಹಂಚಿಕೆ ಆಮೇಲೆ ಮತ್ತು ಸರ್ಕಾರದ ಏನಪ್ಪಾ ಸಹಕಾರದ ಮೂಲಕ ವಿಶ್ವವಿದ್ಯಾಲಯದ ಚಟುವಟಿಕೆಗಳನ್ನ ಉತ್ತೇಜನ ಮಾಡೋಕೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಅಂತರ್ ವಿಶ್ವವಿದ್ಯಾಲಯ ಮಂಡಳಿಯನ್ನ ಸ್ಥಾಪನೆ ಮಾಡತ್ತ. ಇವಾಗ ಅದನ್ನ ಏನಂತ ಕರೀತಾರ ಅಂತ ಕ್ವಶನ್ ಕೇಳಿದಾರ. ಸೊ ಇವಾಗ ಅದನ್ನ ಏನಂತ ಕರೀತಾರಪ್ಪ ಅಂತಂದ್ ಹೇಳಿದ್ರ A I U, ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸ್ ಅಂತಂದು ಹೇಳ್ತೀವಿ. ಸೊ ಭಾರತೀಯ ವಿಶ್ವವಿದ್ಯಾಲಯಗಳ ಸಂಘ. ಸೊ ಇಷ್ಟೇನಂತಂದ್ ಹೇಳಿದ್ರೆ ಪಾಯಿಂಟ್ಸ್ ಗಳನ್ನ ನೀವು ಇದರಲ್ಲಿ ನೆನ್ಪಿಟ್ಕೋಬೇಕಾಗತೈತಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕಲ್ಕತ್ತಾ ವಿಶ್ವವಿದ್ಯಾಲಯಗಳ ಆಯೋಗ ಅಂತಂದ ಹೇಳಿ ನಾನು ಮೇ ಬಿ ನಿಮ್ಗೆ ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿರ್ಬೋದು. ಸೊ ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಕೆಲವೊಂದು ಮ್ಯಾನೇಜ್ಮೆಂಟ್ ಇಶ್ಯೂ ಆಗಿರುತ್ತೆ, ಕೆಲವೊಂದು ಪ್ರಾಬ್ಲಮ್ಸ್ ಗಳಾಗಿರ್ತಾವ, ಗುಣಮಟ್ಟದ ಎಜುಕೇಶನ್ ಇರಂಗಿಲ್ಲ, ಕ್ವಾಲಿಟಿ ಟೀಚರ್ಸ್ ಇರಂಗಿಲ್ಲ. ಆ ಟೈಮಲ್ಲಿ ಅದನ್ನ ಸಾಲ್ವ್ ಮಾಡೋಕಂತಂದ್ ಹೇಳಿ ಕಲ್ಕತ್ತಾ ವಿಶ್ವವಿದ್ಯಾಲಯ, ಕಲ್ಕತ್ತಾ ಯೂನಿವರ್ಸಿಟಿ ಕಮಿಷನ್ ಏನ್ ಮಾಡತ್ತಂದ್ರ ಒಂದು ಆಯೋಗವನ್ನ ಸ್ಥಾಪನೆ ಮಾಡತ್ತ. ಆ ಆಯೋಗದ ಅಧ್ಯಕ್ಷರು ಒಬ್ಬರ ಹೆಸರು ಇರ್ತ, ಅದನ್ನ ಅವ್ರ ಹೆಸರಿಂದನ ಕರೀತಾರ ಆಯೋಗವನ್ನ. ಯಾವ್ದಂತ ಹೇಳ್ತೀವಿ ಅಂದ್ರ ಸ್ಯಾಡ್ಲರ್ ಆಯೋಗ ಅಂತಂದ್ ಹೇಳ್ತೀವಿ. ಯಾವ ಆಯೋಗ ಅಂತಂದ್ ಹೇಳ್ತೀವಿ? ಸ್ಯಾಡ್ಲರ್ ಆಯೋಗ ಅಂತಂದ್ ಹೇಳ್ತೀವಿ. ಇದನ್ನ ಯಾವಾಗ ಸ್ಥಾಪನೆ ಮಾಡ್ತಾರಂದ್ರ ಹತ್ತೊಂಬತ್ ನೂರ ಹದಿನೇಳರಲ್ಲಿ ಸ್ಥಾಪನೆ ಮಾಡ್ತಾರ. ಇವ್ರ ತನಿಖೆ ಯಾವಲ್ಲಿ ಎಲ್ಲಿವರೆಗೂ ಮಾಡ್ತಾರ ಅಂದ್ರೆ ಹತ್ತೊಂಬತ್ ನೂರ ಹದಿನೇಳರಿಂದ ಹಿಡ್ಕೊಂಡು ಹತ್ತೊಂಬತ್ ನೂರ ಹತ್ತೊಂಬತ್ತರವರೆಗೆ ಇವರು ತನಿಖೆಯನ್ನ ಮಾಡ್ಬಿಟ್ಟು ವರದಿಯನ್ನ ಒಪ್ಪಿಸ್ತಾರ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಕೋಲ್ಕತ್ತಾ ಯೂನಿವರ್ಸಿಟಿ ಒಳಗಡೆ ಆದಂತಹ ಒಂದು ಸಮಸ್ಯೆ. ಕ್ಲಿಯರ್? ಆಮೇಲೆ ಕೊಠಾರಿ ಆಯೋಗ ಬಂತು ಅಂದ್ರೆ ನೆನ್ಪಿಟ್ಕೊಂಡ್ರೆ ಹತ್ತೊಂಬತ್ ನೂರ ಅರವತ್ನಾಲ್ಕರಿಂದ ಅರವತ್ತಾರವರೆಗೂ ಕೊಠಾರಿ ಆಯೋಗ ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಹಂಟರ್ ಕಮಿಷನ್ ಬಂತು ಅಂತಂದ್ ಹೇಳಿದ್ರೆ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಆ ಟೈಮ್ ಒಳಗಡೆ ಹಂಟರ್ ಆಯೋಗ ಅಂತಂದ್ ಹೇಳಿ ಬರುತ್ತೆ. ಹದಿನೆಂಟುನೂರ ಎಂಬತ್ತೆರಡರ ಒಳಗಡೆ ಇದು ಪ್ರೈಮರಿ ಮತ್ತು ಸೆಕೆಂಡರಿ ಎಜುಕೇಶನ್ ಬಗ್ಗೆ ಹೇಳುತ್ತೆ. ಹಂಟರ್ ಆಯೋಗ ಏನಂದ್ರೆ ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್ ಬಗ್ಗೆ. ಸೊ ಇಷ್ಟು ಪಾಯಿಂಟ್ಸ್ ಗಳನ್ನ ಟೋಟಲ್ ಆಗಿ ನಾನು ಈ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿದೆ. ಉಳಿದದ್ದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಡಿಸ್ಕಷನ್ ಮಾಡ್ತೀನಿ. ಇನ್ನೂ ಹಲವಾರು ಕಮಿಷನ್ಗಳು ಬರ್ತಾವ, ಎಲ್ರಿಗೂ ಶೇರ್ ಮಾಡ್ರಿ. ಅದಾದ ನಂತರ ಯಾವ ಟಾಪಿಕ್ಸ್ ಗಳು ಬೇಕು ಅನ್ನೋದನ್ನ, ಆಮೇಲೆ ಪಿ ಡಿ ಎಫ್ಸ್ ಗಳಿದ್ರೆ ನಿಮ್ಮ ಹತ್ರ ಕ್ವಶನ್ ಪೇಪರ್ಗಳು ಅದನ್ನ ನಂಗೆ ಸೆಂಡ್ ಮಾಡ್ರಿ. Eight four nine six eight six eight six three seven ಈ ನಂಬರ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ವಾಟ್ಸಪ್ ಅಲ್ಲಿ ನೀವು ಮೆಸೇಜ್ ಅನ್ನ ಹಾಕ್ಬೋದು. ಏನಾದ್ರೂ ನೋಟ್ಸ್ಗಳಿದ್ರೆ ನಂಗೆ ಶೇರ್ ಮಾಡ್ರಿ. ಅದಾದ ನಂತರ ನಿಮ್ದು ಎಲ್ಲಾ ಗ್ರೂಪ್ಗಳಲ್ಲಿ ಶೇರ್ ಮಾಡ್ರಪ್ಪ ವಿಡಿಯೋ. ನೋಡ್ರಿ, ಅಷ್ಟೊಂದು ಕಷ್ಟಪಟ್ಬಿಟ್ಟು ನಿಮ್ಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ, ನೀವ್ ಯಾರು ನನ್ಗೆ ರಿಟರ್ನ್ ಹೆಲ್ಪ್ ಮಾಡ್ತಾ ಇಲ್ಲ. ಇದು ಒಳ್ಳೆತನ, ಒಳ್ಳೆಯವ್ರ ಗುಣ ಅಲ್ಲ, ಇದು ಲಕ್ಷಣ ಅಲ್ಲ. ಸೊ ಎಲ್ರಿಗೂ ಶೇರ್ ಮಾಡ್ರಿ ದಯವಿಟ್ಟು. ಸೊ ಎಕ್ಸಾಮ್ ಸಮೀಪ ಬಂದೈತೆ. ನೆಕ್ಸ್ಟ್ ಮತ್ತೆ ಏನಂತಂದ ಹೇಳಿದ್ರೆ ಪ್ರೈಮರಿ ಟೀಚರ್ಸ್, ಹೈಸ್ಕೂಲ್ ಟೀಚರ್ಸ್ ಗಳದೆಲ್ಲ ಕರೀತಾ ಇದಾರೆ, ಅವ್ರು ಯಾರು ಪ್ರಿಪೇರ್ ಆಗ್ತಿದ್ರೆ ಅವ್ರಿಗೂ ಸೆಂಡ್ ಮಾಡ್ರಿ. ಅವು ಕ್ಲಾಸಸ್ಗಳನ್ನು ನಾನು ತಗೊಳ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್.